ಇಂಥ ಒಳ್ಳೆ ಟೈಮಲ್ಲಿ ಯಾಕೆ ಮಾತಾಡ್ತಾರೆ?
ಹಂಗಲ್ಲ, ಏಕೆ?
ಒಂದು ಮಾತು ಹೇಳ ನಾನು ಇವಾಗ
ಮುಂದೆ ಫರ್ದರ್ ನಿಮ್ಮ ಆಕ್ಷನ್?
ಯಾಕೆ ಗೊತ್ತಾ? ಯಾಕಂದ್ರೆ ಈಗ ನಿಮ್ಮ
ಒಂದೇ ಶಬ್ದದಲ್ಲಿ ನಾನು ಹೇಳ್ತೀನಿ. ನಾನು ಅವರು ಫ್ರಸ್ಟ್ರೇಷನಲ್ಲಿ ಅಟ್ಲೀಸ್ಟ್ ಒಂದ್ಸಲ ಗೆದ್ದು ಒಂದು ಸೋತು ಹಿಂಗೆಲ್ಲ ಇತ್ತು. ಇವಾಗ ಇನ್ನೂ ಮುಗೀತು ಅವ್ರದ್ದು. ಸೊ ಹಾಗಾಗಿ ಅವ್ರಿಗೆ ಏನಂತಂದರೆ ಈಗ ಇಕ್ಬಾಲ್ ಅನ್ಸಾರಿ ಅವ್ರದ್ದು.
ಯಾರ್ದು? ಯಾರು ಸರ್?
ಸೊ ಹಾಗಾಗಿ ಅವ್ರಿಗೆ ಫ್ರಸ್ಟ್ರೇಷನ್ ಇದೆ. ಅವರು ಒಬ್ಬ ಸೀನಿಯರ್ ಆಗಿ ಅಭಿವೃದ್ಧಿ ವಿಷಯದಲ್ಲಿ ಸಹಕಾರ ಕೊಟ್ಟು ಊರಿನ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರ ಕೊಡೋದನ್ನು ಬಿಟ್ಟು ಇಂಥ ಕ್ಷುಲ್ಲಕ ಸಣ್ಣ ಸಣ್ಣ ವಿಚಾರಗಳಲ್ಲಿ ಕೂಡ ಅವ್ರು ಕೈ ಹಾಕ್ತಾರೆ ಅಂದರೆ ಅವರು ಅಲ್ಲಲ್ಲ ಯಾವ ಹಂತಕ್ಕೆ ಅವರು ಕೆಳಗಿಳಿದಿದ್ದಾರೆ ಅನ್ನೋದು ನೋಡಬೇಕು.
ಅಲ್ಲ, ಇದು ನಾಳೆ ನಿಮ್ಮ ಕ್ಷೇತ್ರ ಅಭಿವೃದ್ಧಿಗೆ ಅಲ್ಲ.
ನನಗೆ ಅನ್ಸೋ ಮಟ್ಟಿಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಆದಮೇಲೆ ಅವರನ್ನು ಡಸ್ಟ್ಬಿನ್ನಿಗೆ ಕಾಂಗ್ರೆಸ್ ಪಾರ್ಟಿ ಹಾಕುತ್ತೆ ಅಷ್ಟೆ. ಅದೆಲ್ಲ ನಾವು ನೋಡಿ ಇವಾಗ ಪಾರ್ಲಿಮೆಂಟ್ ಎಲೆಕ್ಷನ್ ಇರೋ ಕಾರಣ ಕಾಂಗ್ರೆಸ್ ಪಾರ್ಟಿಯವರು ಅಷ್ಟೋ ಇಷ್ಟು ನಿಮಗೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅವ್ರಿಗೆ ಸಪೋರ್ಟ್ ಮಾಡಿ ಮುಂದೆ.
ಪಾರ್ಲಿಮೆಂಟ್ ಎಲೆಕ್ಷನ್ ಮುಗಿದ ತಕ್ಷಣ ಅವ್ರ ಮನೆ ಕಡೆ ಯಾರು ಒಬ್ಬ ಕಾಂಗ್ರೆಸ್ ಅಂತಲ್ಲ, ಅಸಲು ಅವ್ರನ್ನ ಯಾರು ಅವ್ರ ಮುಖ ಕೂಡ ನೋಡಲ್ಲ ಅಷ್ಟೇ.